ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೊರಗೋಡು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮೇಲ್ಛಾವಣಿ ಗೆದ್ದಲು ಹಿಡಿದು ಶಿಥಿಲಗೊಂಡಿದ್ದು, ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ವಿದ್ಯಾರ್ಥಿಗಳು ಜೀವ ಭಯದಲ್ಲಿ ಪಾಠ ಕಲಿಯುವ ಸ್ಥಿತಿ ನಿರ್ಮಾಣವಾಗಿದೆ.
ಇದಕ್ಕೆಲ್ಲ ಹೇಳಿಕೆ ಬಹಳಷ್ಟು ಕೊಟ್ಟಾರೆ. ಆ ಹೇಳಿಕೆ ಲೆಕ್ಕಕ್ಕೆಲ್ಲ ದಿಕ್ಕಕ್ಕೆಲ್ಲ ಈಗ ಹುಡುಗದ ವರಂಡದಲ್ಲಿ ಕುಡಿಸ್ತವ್ರೆ. ನಾಳೆ ನಮ್ದೇನಾದ್ರು ಹುಡುಗರು ಏನಾರು ಆಯ್ತಪ್ಪ ಹೆಚ್ಚುಕೊಂಡು ಜವಾಬ್ದಾರಿ ಯಾರು ಅದಕ್ಕೆ?
ಇವತ್ತಿನವರೆಗೂ ಯಾವ ಶಾಸಕರು ಇಲ್ಲಿ ಬಂದದ್ದಿಲ್ಲ.
ತೊರಗೋಡು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 10 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಇಬ್ಬರು ಶಿಕ್ಷಕರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕಳೆದ ಬಾರಿ ಶಾಲೆಯ ಮೇಲ್ಛಾವಣಿ ದುರಸ್ತಿಗೆ ಗ್ರಾಮ ಪಂಚಾಯಿತಿ ಅನುದಾನದಿಂದ 60,000 ರೂಪಾಯಿ ಹಣ ಖರ್ಚು ಮಾಡಲಾಗಿದೆ ಅಂತೆ. ಅಲ್ಲಲ್ಲಿ ಹಳೆಯ ಕಟ್ಟಿಗೆ ಸಾಮಗ್ರಿಗಳು ಹಾಳಾಗಿತ್ತು. ಹಾಳಾಗಿದ್ದ ಕಟ್ಟಿಗೆ ಸಾಮಗ್ರಿ ಮಾತ್ರ ತೆಗೆದು ಅದರ ಬದಲಿಗೆ ಕಬ್ಬಿಣದ ಕಂಬಿಗಳನ್ನ ಹಾಕಲಾಗಿದೆ. ಆದರೆ 60,000 ರೂಪಾಯಿ ವೆಚ್ಚದಲ್ಲಿ ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡದೆ ಅರ್ಧಂಬರ್ಧ ದುರಸ್ತಿ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿಯಿಂದ 60,000 ರೂಪಾಯಿ ಹಣ ಪಡೆದು ಕೇವಲ 20 ಕಂಬಿಗಳನ್ನ ಹಾಕಿ ಕೈ ತೊಳೆದುಕೊಳ್ಳಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇದಲ್ಲದೆ ಒಂದು ಕೊಠಡಿ ಸಂಪೂರ್ಣ ದುರಸ್ತಿ ಮಾಡದೆ ಇರುವ ಎರಡು ಕೊಠಡಿಗಳ ಒಂದು ಭಾಗ ಮಾತ್ರ ರಿಪೇರಿ ಮಾಡಲಾಗಿದೆ. ಇದರಿಂದ ಶಾಲೆಯ ಎರಡು ಕೊಠಡಿಯ ಇನ್ನೊಂದು ಮೇಲ್ಛಾವಣಿಗೆ ಗೆದ್ದಲು ಹಿಡಿದು ಯಾವ ಸಮಯದಲ್ಲಿಯೂ ಮೇಲ್ಛಾವಣಿ ಕುಸಿದು ಬೀಳುವ ಹಂತದಲ್ಲಿದೆ. ಹಂಚುಗಳು ಈಗೋ ಆಗೋ ಬೀಳುವ ಹಂತದಲ್ಲಿದೆ. ಹಿಂದಿನ ಶಾಸಕ ದಿವಂಗತ ಡಾಕ್ಟರ್ ಎಂಪಿ ಕರ್ಕಿಯವರ ಕಾಲದಲ್ಲಿ ಈ ಕಿರಿಯ ಪ್ರಾಥಮಿಕ ಶಾಲೆ ನಿರ್ಮಾಣವಾಗಿತ್ತು. ಅಂದಿನಿಂದ ಈವರೆಗೂ ಯಾವೊಬ್ಬ ಶಾಸಕರು ನಮ್ಮೂರ ಶಾಲೆಯ ಆಗು ಹೋಗುಗಳ ಬಗ್ಗೆ ಕಣ್ಣೆತ್ತು ನೋಡಿಲ್ಲ. ಪಂಚಾಯಿತಿ ಸದಸ್ಯರು ಯಾವಾಗ ನೋಡಿದ್ರೂ ರಿಪೇರಿ ಎನ್ನುತ್ತಲೇ ಕಾಲಹರಣ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳು ಶಾಲೆಯ ಹೊರಾಂಗಣದಲ್ಲಿ ಪಾಠ ಕಲಿಯುವ ದುಸ್ಥಿತಿ ಬಂದೊದಗಿದೆ. ಹೀಗಾಗಿ ಸಂಬಂಧಿಸಿದ ಜನಪ್ರತಿನಿಧಿಗಳು ಈ ಬಗ್ಗೆ ಗಮನಹರಿಸಿ ಆದಷ್ಟು ಶೀಘ್ರವಾಗಿ ಸುಸಜ್ಜಿತ ಶಾಲೆಯನ್ನ ನಿರ್ಮಾಣ ಮಾಡಿಕೊಡಬೇಕೆಂದು ಸ್ಥಳೀಯರಾದ ರಾಮ ಭಂಡಾರಿ ಆಗ್ರಹಿಸಿದ್ದಾರೆ.
ಇದಕ್ಕೆಲ್ಲ ಹೇಳಿಕೆ ಬಹಳಷ್ಟು ಕೊಟ್ಟಾರೆ. ಆ ಹೇಳಿಕೆ ಲೆಕ್ಕಕ್ಕೆಲ್ಲ ದಿಕ್ಕಕ್ಕೆಲ್ಲ. ಆದ್ರೆ ಪಂಚಾಯತ್ ನಿರ್ಲಕ್ಷ್ಯ, ಅದು ನಾವು ಆರ್ಸ್ಕೊಂತ ಅಧಿಕಾರಿಗಳ ಚುನಾಯಿತ ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ ಯಾವುದು ನಮ್ಗೆ ಗೊತ್ತಾಗುದಿಲ್ಲ. ಈಗ ಹುಡುಗದ ವರಂಡದಲ್ಲಿ ಕುಡಿಸ್ತವ್ರೆ. ನಾಳೆ ನಮ್ದೇನಾದ್ರು ಹುಡುಗರು ಏನಾರು ಆಯ್ತಪ್ಪ ಹೆಚ್ಚುಕೊಂಡು ಜವಾಬ್ದಾರಿ ಯಾರು ಅದಕ್ಕೆ? ಅಧಿಕಾರಿಗಳು ನಾವು ಪ್ರತಿನಿಧಿ ಆರ್ಸಿದ ಜನರು ಅದಕ್ಕೆ ಜವಾಬ್ದಾರಿ. ಹಾಗಾಗಿ ನಮ್ಮ ಊರಲ್ಲಿ ಒಂದು ಶಾಲೆ ಇರಬೇಕು, ಯಾವಾಗ ಊರಲ್ಲಿ ಒಂದು ದೇವಸ್ಥಾನ, ಊರಲ್ಲಿ ಒಂದು ಶಾಲೆ ಇರಬೇಕು ಅನ್ನೋದು ಅಂದ್ರೆ ಹಳೆ ಕಾಲದಿಂದ, ಅಂದ್ರೆ ನಮ್ಮ ಅಜ್ಜ ಅಜ್ಜಿ ನಾವು ಕೇಳ್ತಾ ಬಂದದ್ದು ಆ ಮಾತನ್ನು. ಈಗ ಅದನ್ನು ಈಗ ಇಷ್ಟೇ ಸದ್ಯ ಮಾಡಿದ ಶಾಲೆ ಅದನ್ನು ಉಳಿಸ್ಕೊಳ್ಬೇಕು. ಮುಂದೆ ಇರುವಂಥ ಬರುವಂಥ ಮಕ್ಕಳಿಗೆ, ಹೋಗುವ ಮಕ್ಕಳಿಗೆ ಅಂದ್ರೆ ಊರಲ್ಲಿ ಅವಶ್ಯ ಮಾಡಿಕೊಡ್ಬೇಕು. ಇಲ್ಲ ಪಂಚಾಯತಿ, ತಾಲೂಕು, ನಮ್ಮ ಪಂಚಾಯತಿ ಆಗ್ಬೋದು ಮತ್ತು MLA ಆಗ್ಬೋದು, ಬೇಕಾದ್ರೆ ಅವರ ಗಮನಕ್ಕೆ ಬರಬೇಕು, ಅದು ತಕ್ಷಣ ಮಾಡಬೇಕು ಶಾಲೆ.
ಮಾಡ್ಕೊಡ್ಬೇಕು.
ಶಾಲೆಯಲ್ಲಿ ಏನಾದರೂ ಅವಘಡಗಳು ಸಂಭವಿಸಿದ್ರೆ ಇದಕ್ಕೆ ಹೊಣೆ ಯಾರು? ನಮ್ಮೂರ ಶಾಲೆಯ ಬಗ್ಗೆ ಕಿಂಚಿತ್ತೂ ಕಾಳಜಿ ಇದ್ರೆ ಕೂಡಲೇ ಶಾಲೆ ನಿರ್ಮಾಣ ಮಾಡಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಕಲ್ಪಿಸಿ ಎಂದು ಸ್ಥಳೀಯರಾದ ಶಿವು ಅಂಬಿಗ ಸೇರಿದಂತೆ ರಾಮಚಂದ್ರ ಅಂಬಿಗ, ಗಜಾನನ್ ಗೌಡ, ಅಶೋಕ್ ಗೌಡ, ಸೀತಾರಾಮ್ ಗಾಡಿಗ, ಪರಮೇಶ್ವರ್ ಮಡಿವಾಳ್, ಸಂತೋಷ್ ಅಂಬಿಗ ಸೇರಿದಂತೆ ಅನೇಕರು ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ.
ರಿಪೇರಿ ಮಾಡ್ತೇವ್ರೆ, ರಿಪೇರಿ ಮಾಡೋದು ಯಾವಾಗ ನೋಡಿದ್ರು ಹಕ್ಕು ಬೀಳದೆ ಹೊರತು ದುಡ್ಡೇನು ಪ್ರಯೋಜನಕ್ಕೆ ಬರುವಂಥದ್ದಲ್ಲ ಅದು, ಆಯ್ತಾ? ಅದು ಯಾವಾಗ ನೋಡಿದ್ರು ರಿಪೇರಿ ಆಗ್ತಾ ಉಳಿದು ಅಥವಾ ಆ ಬಿಲ್ಡಿಂಗ್ ಹೊಸದು ಮಾಡ್ತಾರ ಅಂತ ಹೇಳಿ ನಮಗೇನು ಗೊತ್ತಾಗುದಿಲ್ಲ. ಶಾಸಕರು ಏನು ಬರುದಿಲ್ಲ ಇಲ್ಲಿ, ಒಂದ್ಸಲನೂ ಕಾಲಿಟ್ಟಿದೆ ನಮ್ಗೆ ಗೊತ್ತಿಲ್ಲ, ದಾಖಲಿಲ್ಲ.
ಇಲ್ಲಿ ದಾಖಲೆ ಇಲ್ಲ.
MP ಕರ್ಕೆ ಅವ್ರು ಬಂದು ದಾಖಲಿಟ್ಟು ಹೋಗಿದ್ದಾರೆ. ಯಾಕೆಂದ್ರೆ ಆ ಬಿಲ್ಡಿಂಗ್ ಅವ್ರು ಉದ್ಘಾಟನೆ ಮಾಡಿದ್ರು, ಅವ್ರು ಬಂದು ಕಟ್ ಮಾಡಿದ್ರು, ಆ ಟೈಮ್ಗೆ ಅವ್ರು ಮಾಡಿದ್ದಾರೆ. ಇವತ್ತಿನವರೆಗೂ ಯಾವ ಶಾಸಕರು ಇಲ್ಲಿ ಬಂದದ್ದಿಲ್ಲ ಶಾಲೆಗೆ ಮಾತ್ರ. ಅದಕ್ಕಾಗಿ ದಯವಿಟ್ಟು ನಾವು ಬೇಡ್ಕೊಳ್ತೀವಿ ಏನು ಕೇಳಿದ್ರೆ, ಈ ಶಾಲೆ ಆದಷ್ಟು ಬೇಗ ಮೇಲ್ಛಾವಣಿ ಪೂರ್ತಿ ಹೋಗಿದೆ, ಪೂರಾ ಹಾಳಾಗಿದೆ, ರೀಪ್ ಅಂತೂ ಏನೂ ಇಲ್ಲ. ಅಂದ್ರೆ 95ರಲ್ಲಿ ಕಟ್ಟದ್ದು ಎಲ್ಲ ಹೊರಲೆತ್ತಿಂದ ಎಲ್ಲ ಮುರಿದು ಬೀಳುವಂಥದ್ದು ಪರಿಸ್ಥಿತಿ ಅವ್ರ ಮಕ್ಕಳೆಲ್ಲ.
ಹೊರಗೆ
ದಯವಿಟ್ಟು ಅದು ಆದಷ್ಟು ಬೇಗ ಏನು ಕೇಳಿದ್ರೆ ನಮಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಇದಕ್ಕೆಲ್ಲ ಹೇಳಿಕೆ ಬಹಳಷ್ಟು ಕೊಟ್ಟಾರೆ. ಆ ಹೇಳಿಕೆ ಲೆಕ್ಕಕ್ಕೆಲ್ಲ ದಿಕ್ಕಕ್ಕೆಲ್ಲ. ಈಗ ಹುಡುಗದ ವರಂಡದಲ್ಲಿ ಕುಡಿಸ್ತವ್ರೆ. ನಾಳೆ ನಮ್ದೇನಾದ್ರು ಹುಡುಗರು ಏನಾರು ಆಯ್ತಪ್ಪ ಹೆಚ್ಚುಕೊಂಡು ಜವಾಬ್ದಾರಿ ಯಾರು ಅದಕ್ಕೆ?
ಇವತ್ತಿನವರೆಗೂ ಯಾವ ಶಾಸಕರು ಇಲ್ಲಿ ಬಂದದ್ದಿಲ್ಲ.
ಗೋಕರ್ಣ ಮುಖ್ಯ ಕಡಲ ತೀರದಲ್ಲಿ ಪ್ರವಾಸಿಗರು ಕುಳಿತುಕೊಳ್ಳುವ ಬೆಂಚ್, ಜೀವರಕ್ಷಕ ಸಿಬ್ಬಂದಿಯ ವೀಕ್ಷಣಾ ಗೋಪುರ ಕಿತ್ತು ಬಿದ್ದು 3 ವರ್ಷಗಳು ಕಳೆದಿದ್ದು ಇದುವರೆಗೂ ಹೊಸದಾಗಿ ನಿರ್ಮಾಣ ಮಾಡದೆ ಹಾಗೆ ಬಿಟ್ಟಿದ್ದು ಪ್ರವಾಸಿ ತಾಣದ ಅಭಿವೃದ್ಧಿಯ ನೈಜತೆಯನ್ನ ಬಿಂಬಿಸುತ್ತಿದೆ. ಸುಂದರ ಕಡಲ ತೀರದ ವೀಕ್ಷಣೆಗೆ ಬರುವ ಪ್ರವಾಸಿಗರಿಗಾಗಿ, ಸ್ಥಳೀಯರಿಗಾಗಿ ಸಿಮೆಂಟ್ ಬೆಂಚ್ಗಳನ್ನು ನಿರ್ಮಿಸಲಾಗಿತ್ತು. ಸರಿಯಾದ ನಿರ್ವಹಣೆ ಇಲ್ಲದೆ ಹಲವು ಮುರಿದು ಬಿದ್ರೆ ಉಳಿದವು ಕಡಲ ಕೊರೆತಕ್ಕೆ ಕಿತ್ತು ಬಿದ್ದಿದೆ. ವಾಚ್ ಟವರ್ ಸಮುದ್ರ ಅಲೆಯ ಅಬ್ಬರಕ್ಕೆ ತುಂಡಾಗಿ ನೆಲಕ್ಕೆ ಉರುಳಿತ್ತು. ಇದರ ಅವಶೇಷಗಳು ಇಂದಿಗೂ ಹಾಗೇ ಇದೆ. ಕಡಲ ತೀರದ ಸ್ವಚ್ಛತೆಯು ದೂರದ ಮಾತಾಗಿದ್ದು ಕಸಕಡ್ಡಿಗಳ ರಾಶಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಕಳೆದ ಒಂದು ವರ್ಷದ ಹಿಂದೆ ಕಡಲ ತೀರವನ್ನ ನಿರ್ವಹಣೆಗಾಗಿ ಖಾಸಗಿ ಸಂಸ್ಥೆಗೆ ನೀಡಿತ್ತು. ಇದರ ಅನುಗುಣವಾಗಿ ಬ್ಲೂ ಟ್ಯಾಗ್ ಪಡೆಯುವ ಕನಸನ್ನ ಹೊಂದಿತ್ತು. ಆದರೆ ಈ ಸಂಸ್ಥೆಯ ನಿರ್ವಹಣಾ ಅವಧಿ ಮುಗಿದಿದ್ದು ನಿರ್ವಹಣೆ ಕೈಬಿಟ್ಟು ಹಲವು ತಿಂಗಳು ಕಳೆದಿದೆ. ಹೀಗೆ ಒಂದಿಲ್ಲೊಂದು ಅವ್ಯವಸ್ಥೆಯ ಆಗರವಾಗಿ ಮುಖ್ಯ ಕಡಲ ತೀರ ಮಾರ್ಪಟ್ಟಿದ್ದು ಪ್ರವಾಸೋದ್ಯಮ ಇಲಾಖೆ ನಿದ್ರೆಗೆ ಜಾರಿದ್ರೆ ಸ್ಥಳೀಯ ಆಡಳಿತ ಅಸಹಾಯಕತೆಯಲ್ಲಿ ಕೈಕಟ್ಟಿ ಕುಳಿತಂತೆ ಕಾಣುತ್ತಿದೆ ಎಂದು ಜನರು ಆಡಿಕೊಳ್ಳುತ್ತಿದ್ದು, ಸಾವಿರಾರು ಸಂಖ್ಯೆಯ ಪ್ರವಾಸಿಗರು ನಿತ್ಯ ಭೇಟಿ ನೀಡುವ ಕಡಲ ತೀರಕ್ಕೆ ಸರ್ಕಾರ ತ್ವರಿತವಾಗಿ ಕಾಯಕಲ್ಪ ನೀಡಬೇಕಿದೆ. ಭಾರತೀಯ ಜನತಾ ಪಕ್ಷದ ಬೂತ್ ವಿಜಯ ಅಭಿಯಾನದ ಅಂಗವಾಗಿ ಗೋಕರ್ಣ ಭಾಗದ ವಿವಿಧ ಬೂತ್ ಪೇಜ್ ಪ್ರಮುಖರ ಮನೆಗಳಿಗೆ ತೆರಳಿ ಪಕ್ಷದ ಧ್ವಜಾರೋಹಣ ಮಾಡಲಾಯಿತು. ಪ್ರತಿ ವಾರ್ಡ್ನಲ್ಲಿ 2ರಂತೆ 30 ಪೇಜ್ ಪ್ರಮುಖರ ಮನೆಗಳಿಗೆ ಭೇಟಿ ನೀಡಿದರು. ಪಕ್ಷದ ಮಂಡಲದ ಪ್ರಭಾರಿ ನಾಗರಾಜ್ ನಾಯಕ್ ತೊರ್ಕೆ, ವಿಸ್ತಾರ್ ಪ್ರಭಾರಿ ಸಂದೀಪ್ ಅಗಸಾಲಿ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಚಂದ್ರಶೇಖರ್ ನಾಯ್ಕ್, ಶಕ್ತಿ ಕೇಂದ್ರದ ಅಧ್ಯಕ್ಷ ವಸಂತ್ ಶೆಟ್ಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಗ್ರಾಮ ಪಂಚಾಯತ್ ಸದಸ್ಯರಾದ ರಮೇಶ್ ಪ್ರಸಾದ್, ಭಾರತಿ ದೇವತೆ, ಸುಜಯ್ ಶೆಟ್ಟಿ, ಗಣಪತಿ ನಾಯ್ಕ್, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಪಕ್ಷದ ಪ್ರಮುಖರಾದ ಗಣೇಶ್ ಪಂಡಿತ್, ಬಾಲಚಂದ್ರ ಪ್ರಸಾದ್, ಲಂಬೋದರ್ ಸಭಾಹಿತ, ವಿನೋದ್ ಭೋಮ್ಕರ್, ಗಣೇಶ್ ಮತ್ತಿತರ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಗೋಮಾಂತಕ ಸಮಾಜ ಅಭಿವೃದ್ಧಿ ಸಂಘದ ಜಿಲ್ಲಾ ಮಟ್ಟದ ಸಾಂಸ್ಕೃತಿಕ ಕಾರ್ಯಕ್ರಮ ಪಟ್ಟಣದ ಆರ್ಯದುರ್ಗ ಸಭಾಮಂಟಪದಲ್ಲಿ ನೆರೆದವರ ಮೆಚ್ಚುಗೆಗೆ ಪಾತ್ರವಾಯಿತು. Indian Coastal Guard Western Regional Commander Manoj Badkar ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸಮಾಜ ಸದೃಢವಾಗಲು ಶಿಕ್ಷಣ ಮೂಲಮಂತ್ರವಾಗಬೇಕು, ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಸಮಾಜದ ಕೀರ್ತಿ ಬೆಳಗಬೇಕು ಎಂದರು. ಗೋಮಾಂತಕ ಸಮಾಜ ಅಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಭಾಸ್ಕರ್ ನಾರ್ವೇಕರ್ ಮಾತನಾಡಿ, ಸಮಾಜದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಸರ್ವರ ಸಹಾಯ ಸಹಕಾರವನ್ನ ಸ್ಮರಿಸಿಕೊಂಡರು. ಕಾರವಾರ ಕಲೆ ಹಾಗೂ ವಾಣಿಜ್ಯ ಕಾಲೇಜಿನ ನಿವೃತ್ತ ಪ್ರಾಚಾರ್ಯೆ ಕಲ್ಪನಾ ಕೆರವಡಿಕರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಕರ್ನಾಟಕ ವಿಧಾನಸಭೆಯ ಅಧೀನ ಕಾರ್ಯದರ್ಶಿ ಸುಬ್ರಾಯ್ ಕುಮಟಾ, ಕಾರವಾರ ಮರಾಠಿ ಉತ್ಕರ್ಷ ಮಂಡಳದ ಕಾರ್ಯದರ್ಶಿ ವಿನೋದ್ ಗುರವ, ಬೆಂಗಳೂರು ಮೆಡಿಕಲ್ ಕಾಲೇಜ್ ಹಾಗೂ ಸಂಶೋಧನಾ ಕೇಂದ್ರದ ನಿವೃತ್ತ ಪ್ರಾಧ್ಯಾಪಕಿ ವಿದ್ಯಾ ಮಡ್ಗಾಂವ್ಕರ್, ರಿವಾರಾ ಲ್ಯಾಬ್ ವೈದ್ಯಕೀಯ ವಿಭಾಗದ ಸಲಹೆಗಾರರಾದ ಡಾಕ್ಟರ್ ನಂದಿತಾ ಬಾನಾವಳಿಕರ್ ಉಪಸ್ಥಿತರಿದ್ದು ಮಾತನಾಡಿದರು. ಉಪಾಧ್ಯಕ್ಷ ದಿನಕರ್ ಅಂಕೋಲೇಕರ್ ಸ್ವಾಗತಿಸಿದರು. ಕಾರ್ಯದರ್ಶಿ ನಾಗೇಂದ್ರ ಬಾನಾವಳಿ ವರದಿ ವಾಚಿಸಿದ್ರು. ಗಣೇಶ್ ನಾಗ್ವೇಕರ್ ನಿರೂಪಿಸಿದ್ರು. ಅನಿಲ್ ಬಾನಾವಳಿ ವಂದಿಸಿದ್ರು. ಶೈಕ್ಷಣಿಕ, ಸಾಹಿತ್ಯ, ಕಲೆ ವಿಭಾಗದಲ್ಲಿ ಗಣನೀಯ ಸಾಧನೆ ತೋರಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಿ ಗೌರವಿಸಲಾಯಿತು. ಸಮಾಜದ ಯುವ ಸೇನಾ ಘಟಕಕ್ಕೆ ಚಾಲನೆ ನೀಡಿದ್ರು. ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು. ಶಿರಸಿ ತಾಲೂಕಿನಲ್ಲಿ ಡುಂಗ್ರಿಗರಾಸಿಯ, ಶಿಳ್ಳೆಖ್ಯಾತ, ಮುಕ್ರಿ ಸೇರಿ ಇನ್ನಿತರ ಅಲೆಮಾರು ಬುಡಕಟ್ಟುಗಳಿಗೆ ಜಾತಿ ಪ್ರಮಾಣ ಪತ್ರವನ್ನ ನೀಡಲು ಅನಗತ್ಯವಾಗಿ ವಿಳಂಬ ಧೋರಣೆಯನ್ನ ಖಂಡಿಸಿ ಅಲೆಮಾರಿಗಳಿಗೆ ಕೂಡಲೇ ಜಾತಿ ಪ್ರಮಾಣ ಪತ್ರವನ್ನ ವಿತರಿಸುವಂತೆ ಒತ್ತಾಯಿಸಿ ಜನವರಿ 9ರಂದು ಪ್ರತಿಭಟನಾ ಮೆರವಣಿಗೆ ಹಾಗೂ ಅಣುಕು ಶವಯಾತ್ರೆ ನಡೆಸುತ್ತಿದ್ದೇವೆ ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮಾಲ್ಪಡೆ ಹೇಳಿದರು. ಅವರು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಮತ್ತು ಹಿಂದುಳಿದ ವರ್ಗಗಳಲ್ಲಿನ ಅಲೆಮಾರಿ, ಅರೆ ಅಲೆಮಾರಿಗಳು ಇಂದಿಗೂ ಭೂಮಿ ಕಾಣಿ ಇಲ್ಲದೆ ಯಾರದೋ ಜಾಗದಲ್ಲಿ ಟೆಂಟ್ಗಳಲ್ಲಿ, ಬೀದಿ ಬದಿಗಳಲ್ಲಿ ವಾಸಿಸುತ್ತಾ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಪಡೆಯಲಾಗದೆ ಹೊಟ್ಟೆಪಾಡಿಗಾಗಿ ಊರೂರು ಅಲೆಯುತ್ತಾ ಅತ್ಯಂತ ದಯನೀಯ ಪರಿಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ಅಲೆಮಾರಿಗಳು ಪೂರ್ವಾಗ್ರಹ ಪೀಡಿತರಾಗಿದ್ದು ಅಲೆಮಾರಿಗಳನ್ನ ನಿರಂತರವಾಗಿ ಶೋಷಣೆ ಮಾಡುತ್ತಿದ್ದಾರೆ. ಅಲೆಮಾರಿಗಳ ವಿರೋಧ ನೀತಿಯನ್ನ ವಿರೋಧಿಸುತ್ತೇವೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರನ್ನ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರನ್ನಾಗಿಸುವ ಹುನ್ನಾರವನ್ನ ಖಂಡಿಸುತ್ತೇವೆ. ಮೇಲ್ನೋಟಕ್ಕೆ ಅಲೆಮಾರಿಗಳ ಅಭಿವೃದ್ಧಿಗೆ ಸರ್ಕಾರ ಬಹಳಷ್ಟು ಮಹತ್ತರವಾದ ಕಾರ್ಯಗಳನ್ನ ಮಾಡಿದೆ ಎನಿಸುತ್ತದೆ. ಆದರೆ ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಕನಿಷ್ಠ ಪ್ರಮಾಣದ ಅನುದಾನವೂ ನೀಡದೆ ಹೆಸರಿಗೆ ಮಾತ್ರ ಅಭಿವೃದ್ಧಿ ನಿಗಮ ಎನ್ನುವಂತಾಗಿದೆ. ಅಲೆಮಾರಿಗಳ ಅಭಿವೃದ್ಧಿಗೆ ಯೋಜನೆಗಳನ್ನ ರೂಪಿಸುವಲ್ಲಿ ಎಲ್ಲ ಸರ್ಕಾರಗಳು ವಿಫಲವಾಗಿದೆ ಎಂದರು. ಶಿರಸಿ ತಾಲೂಕಿನಲ್ಲಿ ಡುಂಗ್ರಿ ಗರಾಸಿಯ, ಶಿಳ್ಳೆಖ್ಯಾತ, ಮುಕ್ರಿ ಇನ್ನಿತರೆ ಅಲೆಮಾರಿ ಬುಡಕಟ್ಟುಗಳಿಗೆ ಜಾತಿ ಪ್ರಮಾಣ ಪತ್ರವನ್ನ ನೀಡಲು ಅನಗತ್ಯ ವಿಳಂಬ ಧೋರಣೆಯನ್ನ ಅನುಸರಿಸದೆ ಸರಳವಾಗಿ ಜಾತಿ ಪ್ರಮಾಣ ಪತ್ರ ನೀಡಬೇಕು. ನಿವೇಶನ ರಹಿತ ಅಲೆಮಾರಿ ಕುಟುಂಬಗಳಿಗೆ ಸರ್ವೆ ನಂಬರ್ 134 ಸರ್ಕಾರಿ ಭೂಮಿಯಲ್ಲಿ ಗೊತ್ತುಪಡಿಸಿ ನಿವೇಶನಗಳನ್ನು ರಚಿಸಿ ವಸತಿ ಮತ್ತು ಇತರೆ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು. ಗಣೇಶನಗರದ ಡುಂಗ್ರಿ ಗರಾಸಿಯ ಕಾಲೋನಿಯಲ್ಲಿ ಸುಮಾರು 50 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ವಾಸವಾಗಿದ್ದವರಿಗೆ ಇದುವರೆಗೂ ಹಕ್ಕುಪತ್ರ ನೀಡಿಲ್ಲ. ಆದಷ್ಟು ಬೇಗ ಹಕ್ಕುಪತ್ರ ವಿತರಣೆಯಾಗಬೇಕು. ಇಂತಹ ಹಲವು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ನಾವು ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಕಾನೂನು ಸಲಹೆಗಾರ ಶಂಕರ್ ಹಳ್ಕಾರ್, ಶಿಳ್ಳೆಖ್ಯಾತ ಸಮುದಾಯದ ಮುಖಂಡ ಮಾರುತಿ ಮರಾಠೆ, ದುಂಡ್ರಿಗರಾಸಿಯ ಸಮುದಾಯದ ಪ್ರಕಾಶ್ ರಿಂಬುವಾ, ನಾಗೇಶ್ ಮುಣಿಯಾಣಿ, ರಾಜ್ಯ ಕೋಶಾಧ್ಯಕ್ಷ ಜಗದೀಶ್ ಕೆ ಉಪಸ್ಥಿತರಿದ್ದರು.
ಹಿಂದುಳಿದ ವರ್ಗಗಳಲ್ಲಿ 46 ಜಾತಿಗಳು ಅಲೆಮಾರಿ ಬುಡಕಟ್ಟುಗಳಿದೆ. ಮತ್ತು 120 ಸಮುದಾಯಗಳು ಅಲೆಮಾರಿ ವಿಮುಕ್ತ ಬುಡಕಟ್ಟುಗಳ ಪಟ್ಟಿಯಲ್ಲಿ ಇದ್ದಾವೆ. ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಪಟ್ಟಿ ಒಳಗಡೆ ಇವರಿಗೆ ಪ್ರತ್ಯೇಕವಾಗಿ ಗುರುತಿಸಲಾಗಿದೆ. ಇವತ್ತು ಕರ್ನಾಟಕದಲ್ಲಿ ಅಲೆಮಾರಿ ಬುಡಕಟ್ಟುಗಳ ಒಕ್ಕೂಟ ಕಳೆದ 2 ದಶಕಗಳ ಕಾಲ ಟೆಂಟ್ ಒಳಗಿದ್ದಾರೆ, ಬೀದಿ ಮೇಲಿದ್ದಾರೆ, ರಸ್ತೆಯಲ್ಲಿ ವಾಸ ಮಾಡ್ತಿದ್ದಾರೆ, ನಿರ್ಗತಿಕರಾಗಿದ್ದಾರೆ, ಶಿಕ್ಷಣ ಇಲ್ಲದೆ ಇರ್ತಕ್ಕಂಥ ಈ ಜನ ಇದ್ದಾರೆ. ಇವರ ಅಭಿವೃದ್ಧಿಗಾಗಿ ಸರ್ಕಾರ ಯೋಜನೆಗಳನ್ನು ರೂಪಿಸಬೇಕಂತ ವರ್ಗಗಳ ಅಲೆಮಾರಿ ಪಟ್ಟಿ ಬಿಡುಗಡೆ ಮಾಡಿದೆ. ಹಿಂದುಳಿದ ವರ್ಗಗಳಲ್ಲಿರುವಂತಹ 46 ಜಾತಿಗಳ ಪಟ್ಟಿಯನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಅದಕ್ಕಿಂತ ಮೊದಲು 66ರಲ್ಲಿ ಪಟ್ಟಿ ಇತ್ತು. ಅದು 46 ಸಮುದಾಯಗಳನ್ನ 2007ರಲ್ಲಿ ಮತ್ತೆ ಪುನರ್ ಸ್ಥಾಪನೆ ಮಾಡುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಅಲೆಮಾರಿಗಳನ್ನು ಗುರುತಿಸುವ ಕೆಲಸಗಳನ್ನ ಇಲ್ಲಿವರೆಗೆ ಮಾಡಿರಲಿಲ್ಲ. 2016ರವರೆಗೆ ಯಾವ ಸರ್ಕಾರಗಳು ಮಾಡಿರಲಿಲ್ಲ. 2016ರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ 51 ಸಮುದಾಯಗಳು ಮತ್ತು ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥ 23 ಸಮುದಾಯಗಳು, ಒಟ್ಟು 74 ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥ ಜಾತಿಗಳನ್ನು ಗುರುತಿಸಿ ಅಲೆಮಾರಿ ಕೋಶ ಅಂತ ಒಂದು ಸಪರೇಟ್ ಆದಂತ ಒಂದು ಕೋಶವನ್ನು ರಚಿಸಿ ಅವತ್ತಿನ ಸರ್ಕಾರ 130 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಒಂದು ಕೋಶವನ್ನು ರಚನೆ ಮಾಡಿತ್ತು ಅನ್ನೋದನ್ನು ನಾವು ನೆನಪಿಸ್ಕೊಳ್ತೀವಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.